Hi everyone, welcome back to Swathi channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ಹೊಸ ಹೊಸ ಟಿಪ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ. ನಿಮಗೆ ಒಂದು ವಿಡಿಯೋ ಆದರೂ ಒಂದು ಟಿಪ್ ಆದರೂ ಯೂಸ್ಫುಲ್ ಆಗಿದೆ ಅಂದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈಗ ಆ ಟಿಪ್ಸ್ ಏನು ಅಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಸಾಂಬಾರು ಆಗಿರ್ಬೋದು, ಕರ್ರೀಸ್ ಆಗಿರ್ಬೋದು, ಈ ರೀತಿ ಉಪ್ಪೇನಾದರೂ ಜಾಸ್ತಿ ಆಗದ ಜಾಸ್ತಿ ಆದಾಗ ಬೈ ಮಿಸ್ಟೇಕ್ ನಾವೇನಾದರೂ ಉಪ್ಪು ಜಾಸ್ತಿ ಆದಾಗ ಏನು ಮಾಡಬೇಕಂದ್ರೆ, ಆಲೂಗಡ್ಡೆಯನ್ನು ತಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದು ಸಿಪ್ಪೆಯನ್ನು ತೆಗೆದ್ಬಿಟ್ಟು ಅದನ್ನು ಸಾಂಬಾರಿಗೆ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಉಪ್ಪನ್ನೋದು ಕಡಿಮೆ ಆಗುತ್ತೆ. ಇನ್ನೂ ಒಂದು ಟಿಪ್ ಕೂಡ ಇದೆ, ಅದೇನು ಅಂತ ತೋರಿಸ್ತೀನಿ ಬನ್ನಿ. ಗೋಧಿ ಹಿಟ್ಟು ಗೋಧಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಚಿಕ್ಕ ಚಿಕ್ಕ ಉಂಡೆಗಳ ಥರ ಮಾಡ್ಕೊಂಬಿಟ್ಟು ಆ ಉಂಡೆಗಳನ್ನು ಸಾಂಬಾರಲ್ಲಿ ಹಾಕೋದ್ರಿಂದ ಅದು ಕೂಡ ನಮಗೆ ಉಪ್ಪನ್ನೋದು ಕಡಿಮೆ ಮಾಡುತ್ತೆ. ಈ ರೀತಿ ಈ ಎರಡು ಟಿಪ್ಸು ನಿಮಗೆ ಯಾವ ಟಿಪ್ ಯೂಸ್ ಆಗುತ್ತೋ ಆ ಟಿಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು. ಉಪ್ಪು ಜಾಸ್ತಿ ಆದಾಗ ಈ ಎರಡು ಟಿಪ್ಸಲ್ಲಿ ಒಂದು ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಲೈಟರ್. ನಾವು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಲೈಟರನ್ನು ಟಚ್ ಮಾಡಿ ಮಾಡಿ ಅದ್ರ ಮೇಲೆ ಗಲೀಜಾಗಿ ಜಿಡ್ಡಾಗಿ ಕಾಣಿಸ್ತಾ ಇರುತ್ತೆ. ಅದೆಲ್ಲ ಹೋಗಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿರುವಂಥ ಪೇಸ್ಟನ್ನು ತಗೊಂಡು ಈ ರೀತಿ ಆ ಲೈಟರ್ ಮೇಲೆ ಸ್ವಲ್ಪ ಹಾಕ್ಕೊಂಡು ಒಂದು ಟಿಶ್ಯೂ ಪೇಪರ್ ಇಲ್ಲಾಂದರೆ ಒಂದು ಸ್ಕ್ರಬ್ಬರ್ ಇಲ್ಲಾಂದರೆ ನ್ಯೂಸ್ ಪೇಪರ್, ಈ ಮೂರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ತಗೊಂಡು ಕ್ಲೀನಾಗಿ ಸ್ಕ್ರಬ್ ಮಾಡಿ. ಈ ರೀತಿ ರಬ್ ಮಾಡೋದ್ರಿಂದ ಮತ್ತೆ ನಮಗೆ ಹೊಸದಂತೆ ಆಗುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಈ ರೀತಿ ಪೇಸ್ಟನ್ನು ಲೈಟರ್ಗೆ ಈ ರೀತಿ ಕ್ಲೀನಾಗಿ ಅಪ್ಲೈ ಮಾಡಿ ಒಂದು ನ್ಯೂಸ್ ಪೇಪರನ್ನು ತಗೊಂಡು ಈ ರೀತಿ ರಬ್ ಮಾಡಬೇಕು. ಈ ರೀತಿ ರಬ್ ಮಾಡೋದ್ರಿಂದ ಅದ್ರ ಮೇಲೆ ಇರೋಂಥ ಗಲೀಜು ಮತ್ತು ಜಿಡ್ಡು ಅನ್ನೋದೆಲ್ಲ ಕ್ಲೀನಾಗಿ ಹೋಗಿ ಶೈನಿಂಗ್ ಬರುತ್ತೆ. ಈ ರೀತಿ ರಬ್ ಮಾಡಿದ್ದೀನಲ್ಲ, ಮತ್ತು ಒಂದು ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಅದನ್ನು ಒರೆಸಿ ನೀವೇ ನೋಡ್ಬೋದು ಎಷ್ಟು ಕ್ಲೀನಾಗಿ ಎಷ್ಟು ಶೈನಿಯಾಗಿ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ರಬ್ ಮಾಡಿದ್ದೀನಲ್ಲ, ಈಗ ಒಂದು ಕ್ಲಾತನ್ನು ತಗೊಂಡು ಕ್ಲೀನಾಗಿ ಒರೆಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಕ್ಲೀನಾಗಿ ಅದ್ರ ಮೇಲೆ ಇರೋಂಥ ಜಿಡ್ಡು ಮತ್ತು ಗಲೀಜು ಎಲ್ಲ ಕ್ಲೀನಾಗಿ ಹೋಗಿಬಿಡುತ್ತೆ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿದ್ರಲ್ಲ ಎಷ್ಟು ಕ್ಲೀನಾಗಿ ಎಷ್ಟು ಶೈನಿಯಾಗಿ ಇದೆ ಅಂತ. ವಾರಕ್ಕೊಂದ್ಸಾರಿ ಈ ರೀತಿ ಕ್ಲೀನ್ ಮಾಡ್ತಾಯಿರಿ, ತುಂಬ ಚೆನ್ನಾಗಿ ಕ್ಲೀನಾಗಿ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಆನಿಯನ್. ನಾವು ಈರುಳ್ಳಿಯನ್ನು ಕಟ್ ಮಾಡುವಾಗ ತುಂಬಾ ಲೇಟ್ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ಫಾಸ್ಟಾಗಿ ಈರುಳ್ಳಿಯನ್ನು ಕಟ್ ಮಾಡಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿರುವಂಥ ಫೋಕ್ ಇರುತ್ತಲ್ಲ, ಫೋಕ್ ಸ್ಪೂನು, ಅದನ್ನು ತಗೊಂಡು ನಾವು ಈರುಳ್ಳಿಯನ್ನು ಕಟ್ ಮಾಡ್ಬೋದು. ಎಷ್ಟು ಈರುಳ್ಳಿ ಆದರೂ ಪರವಾಗಿಲ್ಲ, ಫಾಸ್ಟಾಗಿ ಈಸಿಯಾಗಿ ನಾವು ಕಟ್ ಮಾಡ್ಬೋದು. ಅದು ಯಾವ ರೀತಿ ಅಂತ ತೋರಿಸ್ತೀನಿ.
ಆ ಫೋಕನ್ನು ತಗೊಂಡು ಆ ಈರುಳ್ಳಿಗೆ ಚುಚ್ಚಿಬಿಟ್ಟು ಮತ್ತು ನಾವು ಈ ರೀತಿ ಕಟ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ನಾವು ಕೈಯಿಂದ ಮುಟ್ಟದಿರನೇ ಈ ರೀತಿ ಫೋಕ್ ಸ್ಪೂನಿಂದ ನಾವು ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಈರುಳ್ಳಿಯನ್ನು ಕಟ್ ಮಾಡ್ತಾಯಿದ್ದೀನಿ ಅಂತ. ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ. ನಮಗೆ ಫಾಸ್ಟಾಗಿ ಮತ್ತು ಸ್ಪ ಚಿಕ್ಕ ಚಿಕ್ಕಾಗಿ ನಾವು ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜನ್ನು ಸಹ ನಾವು ಈ ರೀತಿ ಆ ಫೋಕ್ ಸ್ಪೂನಿಂದ ನಾವು ಈಸಿಯಾಗಿ ಕಟ್ ಮಾಡ್ಕೋಬಹುದು. ಪ್ಲೀಸ್ ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿ. ಇದೊಂದು ನನ್ನ ಕಡೆಯಿಂದ ಒಂದು ಸ್ಮಾಲ್ ರಿಕ್ವೆಸ್ಟ್ ಅಂದರೆ ಇದೆ, ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು, ಸಪೋರ್ಟ್ ಮಾಡೋದು. ನೀವು ಸಪೋರ್ಟ್ ಮಾಡೋದ್ರಿಂದ ನನ್ನ ವೀಡಿಯೋಸು ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ ಹಾಗೂ ನನಗೆ ಪ್ರೋತ್ಸಾಹ ನೀಡ್ದಂಗೂ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಸರ್ಕಲ್ ಹಾಕೋದಕ್ಕೆ ಮತ್ತು ಕಾಂಪಾಕ್ಸ್ ಇಲ್ಲಾಂದರೆ ಬಲೆಯನ್ನು ಯೂಸ್ ಮಾಡ್ತಾಯಿರ್ತೀವಿ. ಕಾಂಪಾಕ್ಸ್ ಬಲೆ ಇಲ್ದಿರನು ನಾವು ಯಾವ ರೀತಿ ಸರ್ಕಲನ್ನು ಹಾಕಬೇಕು ಅಂತ ತೋರಿಸ್ತೀನಿ. ಈ ರೀತಿ ಸೇಫ್ಟಿ ಪಿನ್ನನ್ನು ತಗೊಂಡು ಅದಕ್ಕೆ ಚಿಕ್ಕದಾಗಿ ಹೋಲ್ ಇರುತ್ತಲ್ಲ, ಆ ಹೋಲ್ಗೆ ಈ ರೀತಿ ಪೆನ್ನನ್ನು ಟೈಟಾಗಿ ಇಟ್ಕೊಂಡ್ರೆ ನಾವು ಈ ಲಾಸ್ಟಿನ ಎಡ್ಜಿಂದ ಆ ಲಾಸ್ಟ್ಗೆ ನಾವು ಈ ರೀತಿ ಸರ್ಕಲನ್ನು ಹಾಕ್ಬೋದು. ಸರ್ಕಲ್ ಹಾಕೋದಕ್ಕೆ ನಾವು ಕಾಂಪಾಕ್ಸ್ ಬೇಡ, ಬ್ಯಾಂಗಲ್ಸು ಬೇಡ. ಈ ರೀತಿ ಈಸಿಯಾಗಿ ನಾವು ಸೇಫ್ಟಿ ಪಿನ್ನಿಂದ ಸರ್ಕಲನ್ನು ಹಾಕ್ಬೋದು. ಇದೇ ರೀತಿ ನೀವು ಮಕ್ಕಳಿಗೆ ಕೂಡ ಹೇಳ್ಕೊಟ್ರೆ ಕಾಂಪಾಕ್ಸ್ ಬಲೆ ಏನೂ ಇಲ್ದಿರನು ಒಂದು ಸೇಫ್ಟಿ ಪಿನ್ನಿಂದ ನಾವು ಅವರು ಕೂಡ ಈಸಿಯಾಗಿ ಈ ರೀತಿ ಸರ್ಕಲನ್ನು ಹಾಕ್ತಾರೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಈ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ಯೂಸ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ಟಿಪ್ಸು ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.